वदनं मधुरं नयनं मधुरं हसितं मधुरम्।
ಸಾರ್ವಜನಿಕರಿಗೆ ತೊಂದರೆ ಆದ್ರೆ ನೇರ ಹೊಣೆ ಇದಕ್ಕೆ ಯಾರು ಮೂಲ ಕಾರಣ ಆಗಿರ್ತಾರೆ ಅವರೇ ನೇರ ಹೊಣೆ ಆಗ್ತಾರೆ. ಆಮೇಲೆ ಯಾವುದೇ ಸಿಬ್ಬಂದಿಗಳನ್ನ ದೂಷಣೆ ಮಾಡೋದಾಗ್ಲಿ, ಸಿಬ್ಬಂದಿಗಳು ಈಗ ಸ್ಥಗಿತ ಮಾಡಿದ್ರು ಹಾಗಾಗಿ ಏನೋ ಸಾರ್ವಜನಿಕರಿಗೆ ತೊಂದರೆ ಆಯ್ತು ಅಂತಕ್ಕಂಥದ್ದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರ ಗಮನ ಸೆಳೆಯಕ್ಕೆ ಮತ್ತೆ ಜೊತೆಗೆ ಸಾರ್ವಜನಿಕರಿಗೂ ಸಹ ಮಾಹಿತಿ ಸಿಗಲಿ, ಜೊತೆಗೆ ಸಂಸ್ಥೆಯವರಿಗೂ ಸಹ ಏನು ಪತ್ರ ಕೊಟ್ಟಿದ್ದೀವಿ ಅವರು ಆದಷ್ಟು ಬೇಗ ಈ ನಿರ್ಧಾರನ ಕೈಗೊಳ್ಳಿ ಅನ್ನೋ ವಿಚಾರವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮತ್ತೆ ನಮ್ಮ ಚಂದ್ರಣ್ಣ ಮಾತಾಡ್ತಾರೆ.
ಕೆಲಸ ಮಾಡ್ತಾ ಇದ್ವಿ, ಅದನ್ನು ಮೂರು ಪಾಳಿ ಮಾಡಿದ್ದಾರೆ. ಅದರಿಂದ ಸಾರ್ವಜನಿಕರಿಗೂ ತೊಂದರೆ ಆಗ್ತಿದೆ. ನಾವು ಮೂರು ಪಾಳಿಯಲ್ಲಿ ಕೆಲಸ ಒಂದು ನಾಲ್ಕೈದು ತಿಂಗಳಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಆದರೆ ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡದೇನೆ ಬೆಳಗ್ಗೆ ಆರು ಗಂಟೆಗೇನೆ ಗ್ರಾಮೀಣ ಭಾಗದಲ್ಲಿ ಹೋಗಿ ಡ್ಯೂಟಿ ರಿಪೋರ್ಟ್ ಆಗಬೇಕಂದ್ರೆ ಕರ್ತವ್ಯ ಮಾಡಿ ಎಂಟು ಗಂಟೆಗೆ ವೇತನ ನೀಡ್ತಾ ಇರೋದ್ರಿಂದ ತಕ್ಕಂಥ ಎಂಟು ಗಂಟೆ ಸಂಬಳ ಏನು ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಬರೀ ಗಾಡಿ ಪೆಟ್ರೋಲ್ ಹಾಕೋಕ್ಕೆ ಸಾಕಾಗೋಗುತ್ತೆ. ಜೀವನ ನಡೆಸೋದು ಹೆಂಗೆ, ಮಕ್ಕಳ ಸ್ಕೂಲು ಫೀಸು, ನಮ್ಮ ಕುಟುಂಬಗಳ ನಿರ್ವಹಣೆ ಮಾಡೋದು ಹೆಂಗೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಆದ್ದರಿಂದ ಸರ್ಕಾರದ ಮತ್ತು ಸಂಸ್ಥೆಯವರಿಗೆ ಒಂದು ನಾವು ಈ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ, ನಮಗೆ ಮೂಲಭೂತ ಸೌಕರ್ಯಗಳನ್ನು ನೀಡಿ ಅದಕ್ಕೆ ಒಂದು ವೇತನ ಪರಿಷ್ಕರಣೆ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ವೇತನದ ಒಂದು ಇದು ಸರ್ಟಿಫಿಕೇಟ್ ಸಹ ನಾವು ಹಾಕಿದೀವಿ ಅದಕ್ಕೆ ದಾಖಲೆಯಲ್ಲಿ. ಮೊದಲು ಹದಿನಾಲ್ಕು ಸಾವಿರ ಸಂಬಳ ಇದ್ದಕ್ಕಂಥ ಸಂದರ್ಭದಲ್ಲಿ ಮತ್ತೆ ಕಡಿಮೆ ಆಯ್ತು. ಈಗ ಹನ್ನೆರಡು ಸಾವಿರಕ್ಕೆ ವೇತನ ಬಂದು ನಿಂತಿದೆ. ಮೂವತ್ತಾರು ಸಾವಿರ ವೇತನ ಕೊಡ್ತಾ ಅಂತ ಕೆಲಸ ಮಾಡ್ತಾ ಇದ್ದಂತರು ಇವತ್ತು ಹತ್ತು ಹನ್ನೆರಡು ಸಾವಿರ ವೇತನಕ್ಕೆ ಬಂದು ನಿಂತಿದ್ದೀವಿ. ಹಾಗಾಗಿ ನಿಮ್ಮೆಲ್ಲರಿಗೂ ಮನವಿ ಮಾಡ್ತೀವಿ, ದಯಮಾಡಿ ಈ ವಿಚಾರನ ರಾಜ್ಯದ ಸರ್ಕಾರದ ಗಮನಕ್ಕೆ ತಂದು, ನಮ್ಮ ಸಚಿವರು ಸಹ ಅವ್ರ ಗಮನಕ್ಕೆ ತಂದು ನಮಗೆ ನಿಮ್ಗಳಿಂದ ನಮಗೆ ನ್ಯಾಯ ಸಿಗಬೇಕಾದಂಥ ಕೆಲಸ. ಯಾವುದೇ ಪರಿಸ್ಥಿತಿ ಇರ್ಬೋದು, ಹೆರಿಗೆ ಆಗದಂಥದ್ದು ಸ್ಥಳದಲ್ಲೇ ಹೋಗಿ ಪ್ರಥಮ ಚಿಕಿತ್ಸೆ ಕೊಡೋದ್ರ ಜೊತೆಗೆ ಹಾಸ್ಪಿಟ್ಲ್ಗಳಿಗೆ ಅವ್ರನ್ನ ಅಡ್ಮಿಷನ್ ಮಾಡಿ ಲಕ್ಷಾಂತರ ಜನರ ಜೀವ ರಕ್ಷಣೆ ಮಾಡಿದ್ವಿ. ಅವರಲ್ಲಿ ಸಿಕ್ಕಂತ ದುಡ್ಡು, ಬಂಗಾರ ಇಂಥವನ್ನೆಲ್ಲ ಸಹ ಅವ್ರಿಗೆ ಹಿಂತಿರುಗಿಸಿ ಪ್ರಾಮಾಣಿಕ ಸೇವೆ ಮಾಡ್ತಾ ಇವತ್ತು ರಾಜ್ಯದಲ್ಲಿ ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಆದ್ರೆ ಕೆಲವೊಬ್ರು ಯಾವ್ದೋ ಇದನ್ನೆಲ್ಲದನ್ನು ಹಾಳು ಮಾಡಬೇಕು ಅಂತ ಒಂದು ದೃಷ್ಟಿಲೇ ಕೆಲವೊಬ್ರು ನಿಂತಿದ್ದಾರೆ. ಹಾಗಾಗಿ ಈಗ ಈಗ ಈ ಸದ್ಯದ ಪರಿಸ್ಥಿತಿಯಲ್ಲಿ ಮೊನ್ನೆ ನಮ್ಗೇನ್ ಮೂರ್ ಶಿಫ್ಟ್ ಮಾಡಕ್ ಸರ್ಕಾರ ಆದೇಶ ಮಾಡಿದಾಗ ಒಂದು ಅದು ಎಷ್ಟನೇ ಪೇಜಲ್ಲಿ ಐತಿ ಕೆಲಸ ಮಾಡಿಸಿದ್ರೆ ನಾವು ಇನ್ನೂ ಸಿಬ್ಬಂದಿಗಳು ಕೊರತೆ ಆಗುತ್ತೆ. ಯಾಕಂದ್ರೆ ಸಿಬ್ಬಂದಿ ಜಾಸ್ತಿ ಬೇಕಾಗುತ್ತೆ, ಜಾಸ್ತಿ ಬೇಕಾಗುತ್ತೆ. ಏನ್ ಮಾಡಕ್ಕಂದಾಗ ಸರ್ಕಾರ ಸೂಚನೆ ಕೊಡುತ್ತೆ, ಎಪ್ಪತ್ತು ಪರ್ಸೆಂಟ್ ಪ್ರತಿಶತ ಗಾಡಿ ರನ್ ಆಗ್ಲಿ, ಇನ್ನು ತರ್ಟಿ ಪರ್ಸೆಂಟ್ ಗಾಡಿ ಡೌನ್ ಆಗ್ಲಿ ಅಂತ. ಅಂದ್ರೆ ಇದರ ಅರ್ಥ ನೂರು ವೆಹಿಕಲ್ ಅಲ್ಲಿ ಎಪ್ಪತ್ತು ಗಾಡಿ ಮಾತ್ರ ನೀವು ಚಾಲನೆ ಮಾಡ್ರಿ, ಇನ್ನು ಮೂವತ್ತು ಗಾಡಿನ ಸ್ಥಗಿತ ಮಾಡ್ರಿ ಅಂದ್ರೆ ಡೌನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಭಾಗದ ಯಾವುದೇ ವ್ಯಕ್ತಿ ಏನೇ ತೊಂದರೆಗೀಡಾದ್ರೂ ಆ ಭಾಗದಲ್ಲಿ ವಾಹನ ಸಿಗಲ್ಲ, ಒನ್ not eight ಸಿಗಲ್ಲ. ಇದು ಈ ಕಾರಣದಿಂದ ಸಾಕಷ್ಟು ಜನ ಅಸುನೀಗಿರ್ತಕ್ಕಂಥ ಘಟನೆಗಳು ನಡೆದು ಕೊಟ್ಟಿಲ್ಲ ಸರ್ಕಾರ. ಇವರ ಮಧ್ಯೆ ಮೊದಲು ಎಂ ಒ ಇಲ್ಲಿ ಸುಮಾರು ವರ್ಷಗಳ ಕಾಲ ನಡೆದಿತ್ತು. ನಂತರ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಕಂಪ್ನಿನ ಟರ್ಮಿನೇಷನ್ ಮಾಡ್ತಾರೆ. ಕಾರಣ, ನಾವೆಲ್ಲ ಸಂಘಟನೆಯವರು ಸಾಕಷ್ಟು ಸತಿ ಕಂಪ್ನಿ ಲೋಪದೋಷಗಳ ಬಗ್ಗೆ ಸರ್ಕಾರ ಗಮನಕ್ಕೆ ತರ್ತೀವಿ, ಆ, ಮುಷ್ಕರ ಮಾಡ್ತೀವಿ. ಈ ತರ ಎಲ್ಲ ಮಾಡಿದ್ಮೇಲೆ ಅದನ್ನ ವಜಾಗೊಳಿಸಿ ಮತ್ತೆ ಸುಮ್ಮನೆ ಒಂದು ಮುಂದಿನ ಸೇವಾದಾರರು ಬರೋವರೆಗೂ ನೀವು ನಡೆಸಬೇಕು ಅಂತಂದು ಅವ್ರಿಗೆ ತಾತ್ಕಾಲಿಕವಾಗಿ ನಡೆಸ್ತಾ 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 ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೆ ಬಂದಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿರ್ತಕ್ಕಂಥ ಏನು ಒಡಂಬಡಿಕೆ ಪ್ರಕಾರ ನೂರ ಅರವತ್ತೆರಡು ಕೋಟಿ ರೂಪಾಯಿ ವಾರ್ಷಿಕ ಸಂಸ್ಥೆ ಕೊಡಕ್ಕೂ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಅದೇ ಅಮೌಂಟ್ ಕೊಡ್ತಾ ಇದ್ದಾರೆ. ಹಂಗಾಗಿ ಸಂಸ್ಥೆಗೆ ಸಿಬ್ಬಂದಿಗಳಿಗೆ ವೇತನ ಕೊಡಕ್ಕಾಗಿರ್ಬೋದು, ವೆಹಿಕಲ್ಸ್ ಮೇಂಟೆನೆನ್ಸ್ಗಾಗಿರ್ಬೋದು, ಸಾಕಷ್ಟು ಹಣದ ಕೊರತೆ ಇದೆ. ಸಂಸ್ಥೆಯವರು ಸಾಕ್ ನಾವು ಸಂಸ್ಥೆಯವ್ರ ಹತ್ರ ಕೇಳಿದಾಗ ಸರ್ಕಾರ ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಹೆಚ್ಚುವರಿ ಹಣ ಕೊಡ್ರಿ, ನಾವು ಹಂಗಾದ್ರೆ ನಡ್ಸಕ್ಕಾಕತಿ ಅಂತ ಸಾಕಷ್ಟು ಸತಿ ಮನವಿ ಕೊಟ್ಟಿದ್ದೀವಿ. ಆದ್ರೂ ಗೌರ್ಮೆಂಟ್ ನಮಗೆ ಕೊಡ್ತಾ ಇಲ್ಲ. ಹಾಗಾಗಿ ನಮಗೆ ಇಲ್ಲಿ ಇರ್ತಕ್ಕಂಥ ಈ ಫಂಡಲ್ಲಿ ನಾವು ಸಿಸ್ಟಮ್ ನಡ್ಸಕ್ಕಾಗಲ್ಲ ಅಂತ ನಾವು ಜಿಲ್ಲಾವಾರು ಹೊರಗುತ್ತಿಗೆ ಕೊಡ್ತೀವಿ ಅಂತ. ಇವತ್ತು ಒಂದೇ ಸಂಸ್ಥೆ ರಾಜ್ಯಾದ್ಯಂತ ನಡೆಸಿ ಇಷ್ಟೊಂದು ಆ ಅಧ್ವಾನ ಇಟ್ಟೋಗೈತಿ. ಅಂದ್ರೆ ಸಿಸ್ಟಮ್ ಬಹಳ ಕೊಲಾಪ್ಸ್ ಆಗ್ತಾ ಬರ್ತಾ ಐತಿ. ಇನ್ನ ಜಿಲ್ಲಾವಾರುಗಳು ಆಗ್ತಾ ಬಂದ್ರಂತೂ ಇನ್ನೂ ಅನೇಕ ಕೊಲಾಪ್ಸ್ ಆಗ್ತಾ ಹೋಗುತ್ತೆ. ಇದು ಟೋಟಲ್ ಯೋಜನೆನೇ ಹಳ್ಳಿ.